ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ಇಷ್ಟಪಡಬೇಕಂತ ವ್ಯಕ್ತಿ ಜೊತೆ ನೀವು ಸಂಭೋಗ ವಶೀಕರಣ ಮಾಡ್ಕೋಬೇಕು. ಅವರು ಯಾರೇ ಆಗಿರ್ಬೋದು, ಅವ್ರ ಜೊತೆ ನೀವು ಒಂದು ರಾತ್ರಿ ಕಳ್ಕೋಬೇಕಂತ ಅಂದ್ಕೊಂಡಿದ್ರೆ ಅವ್ರಿಗೆ ಒಂದು ಮಾತು ಹೇಳೋಕ್ಕಾಗ್ತಾಯಿಲ್ಲ, ಅವರಾಗ ಅವ್ರು ನಿಮ್ಮ ಹತ್ರ ಬರಬೇಕು ಅಂತ ಅನಿಸಿದ್ರೆ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಕೇವಲ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದು, ಈ ಒಂದು ಪುರಾತನ ಕಾಲದಿಂದ ನಡ್ಕೊತ ಬಂದಂಥ ಈ ಒಂದು ಬಲಿಷ್ಠವಾದ ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಮಾಡಿದ್ರೆ ನೀವು ವೀಕ್ಷಕರೇ, ಈ ತಂತ್ರ ಮಾಡಿದ್ರೆ ಅವರಾಗ ಅವರು ನಿಮ್ಮ ಹತ್ರ ಎಲ್ಲಿದ್ದರೂ ಸಹ ಬರ್ತಾರೆ. ಹೌದು ವೀಕ್ಷಕರೇ, ನೀವು ನಿಮಗೆ ಪಲಾವ್ ಎಲೆ ಅಂದರೆ ಗೊತ್ತಾಗ್ಬೋದು ನಿಮಗೆ, ಅಂದರೆ ಅಡುಗೆಗೆಲ್ಲ ಬಳಸ್ತಾರಲ್ಲ ಆ ಎಲೆಯಿಂದ ಹೇಗಪ್ಪ ನಿಮ್ಮ ಹತ್ರ ತರಿಸ್ಕೋಬೋದು ಅಂತ ನೀವು ಅಂದ್ಕೊಂಡಿದ್ರೆ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಎರಡು ಎಲೆಯನ್ನು ತೊಗೊಂಡ್ಬಿಟ್ಟು ಆ ಎರಡು ಎಲೆ ಮೇಲೆ ಒಂದು ಎಲೆಯ ಮೇಲೆ ನಿಮ್ಮ ಹೆಸರು, ಇನ್ನೊಂದು ಎಲೆ ಮೇಲೆ ಅವರ ಹೆಸರನ್ನ ಬರೆದಾದ ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಸಂಪೂರ್ಣವಾಗಿ ಒಂದು ವಶೀಕರಣದ ಮಂತ್ರವನ್ನು ನಾನು ಹೇಳ್ತೇನೆ. ಆ ಮಂತ್ರ ಏನಪ್ಪ ಅಂದರೆ ಓಂ ಆಕರ್ಷಣಾಯ ಆಕರ್ಷಣಾಯ ವಶಂ ವಶಂ ಸ್ವಾಹ ಅಂತ ಈ ಒಂದು ಮಂತ್ರ ನೀವು ವೀಕ್ಷಕರೇ ನಲವತ್ತು ಎಂಟು ಬಾರಿ ಹೇಳಿಬಿಟ್ಟು ನೀವು ಈ ಒಂದು ವಸ್ತುವನ್ನು ನೀವು ಅಂದರೆ ನೀವು ಅಡುಗೆಗೆ ಬಳಸಬಹುದು ಅಥವಾ ನೀವು ಅದು ಬಿಸಾಕಬಹುದು, ಏನಾರ ಮಾಡಬಹುದು. ಹೌದು, ಇಷ್ಟು ಮಾಡಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಸಂಪೂರ್ಣವಾಗಿ ನಿಮ್ಮ ಹತ್ರ ಅವರು ಇಪ್ಪತ್ತು.